ಅಲ್ಲ
ಸರ್, ಕಿಶೋರ್ ಬೊಟ್ಯಾಡ್ನ ಮಿಸ್ಸಸ್ ಪತ್ನಿಗೆ ಏನಲ್ಲಿ ಏರ್ಪೋರ್ಟ್ನೊಳಗೆ Modi ಅವರನ್ನ ಭೇಟಿಯಾಗ್ಲಿಕ್ಕೆ ಕೊಟ್ಟದ್ದು ಬಹಳ ವಿವಾದಕ್ಕೆ ಇದಾಗ್ತಾ ಇದೆ. ಅದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್? ಒಪ್ಪಿಗೆ ಇದ್ದು ಹೋಗಿರೋದಾ ಅಥವಾ ಏನದು?
ನೋಡಿ, ವಿವಾದ ಮಾಡುವವರಿಗೆ ಏನು ಹೇಳಲಿಕ್ಕೆ ಆಗುವುದಿಲ್ಲ. ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನು, ಪಾರ್ಟಿಯ ಕೆಳಸ್ತರದ ಕಾರ್ಯಕರ್ತರನ್ನು Modi ಯವರ ಅಥವಾ ಬೇರೆ ಪಾರ್ಟಿಯ ಯಾವುದಾದ್ರೂ ಈ ರೀತಿಯ ಒಂದು ವ್ಯವಸ್ಥೆ ಬಂದಾಗ ಕಳಿಸ್ಬೇಕೆನ್ನುವುದು ಏನು ವಾದ ಇದೆ, ಅದರ ಪರವಾಗಿ ನಾನು ಸಹ ಇದ್ದೇನೆ. ಯಾಕಂದರೆ ಅದು ಸರಿ ಇದೆ. ಯಾರು ಮಾತಾಡಿದರೂ ಸಾಮಾನ್ಯರಿಗೆ ಅವಕಾಶ ಕೊಡಬೇಕು ಅಂತ ಯಾರಾದರೂ ಹೇಳಿದರೆ ಅದರ ಪರವಾಗಿ ನಿಲ್ಲುವಂಥದ್ದು ನಾನು ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಬಂದವ, ಅದು ಸರಿ ಇದೆ. ಆದರೆ ಕಿಶೋರ್ ಅವರ ಹೆಂಡತಿಯನ್ನು, ಅವರು ಕೂಡ ಒಂದು ಮಹಿಳೆ, ಅವರ ಮನಸ್ಸಿಗೆ ಯಾವ ರೀತಿಯ ಭಾವನೆಗಳು, ನಿನ್ನೆ ಮಹಿಳಾ ಮೋರ್ಚಾದ ಜಿಲ್ಲೆಯಲ್ಲಿ ಸಭೆ ಇತ್ತು, ಅವರು ಸಹ ಬಂದಿದ್ದರು. ಅವ್ರು ಹೇಳಿದರು, ನಾನು ಸಹ ಪಾರ್ಟಿಗೋಸ್ಕರ ಕೆಲಸ ಮಾಡಿದವಳು, ನಾನು ಪಾರ್ಟಿಯ ಈ ಒಂದು ವ್ಯವಸ್ಥೆಯಲ್ಲಿ ಇರುವವಳು, ನಾನೊಂದು Modi ಯವರಿಗೆ ಒಂದು ಅವರಿಗೆ ನಮಸ್ಕಾರ ಹೇಳಲಿಕ್ಕೆ ಹೋದದ್ದನ್ನೇ ಒಂದು ಇಷ್ಟು ದೊಡ್ಡ ವಿವಾದ ಮಾಡಿ, ನಾನು ಒಂದು ಮಹಿಳೆ, ನನ್ನ ಫೋಟೋವನ್ನು ಈ ರೀತಿ ವೈರಲ್ ಮಾಡೋದಾದರೆ ಸಮಾಜದಲ್ಲಿ ನನಗೆ ಎಷ್ಟು ಘಾಸಿ ಆಗ್ಬೋದು ಎನ್ನುವ ಮಾತಿನಲ್ಲಿ ಅವರು ಭಾರಿ ದುಃಖವನ್ನು ವ್ಯಕ್ತಪಡಿಸಿದರು. ಸ್ವಾಭಾವಿಕವಾಗಿ MLC Kishore MLC ಆಗಿರ್ಬೋದು, ಆದರೆ ಅವರ ಹೆಂಡತಿ ಕೂಡ ಒಂದು ಸಮಾಜದಲ್ಲಿ ಪಾರ್ಟಿಯೊಟ್ಟಿಗೆ, ನಮ್ಮ ಸಂಘಟನೆ ಒಟ್ಟಿಗೆ ಇರುವಂಥ ಒಂದು ಕುಟುಂಬ. ಅವರಿಗೆ ಅವರೇನು ಕಿಶೋರ ಹೆಂಡತಿ ಅವರ ಮೇಲೆ ನಾವು ಕಳಿಸಿದ್ದು ತಪ್ಪೇ ಅಂತ ಯಾರಾದರೂ ವ್ಯಕ್ತಪಡಿಸೋದಾದರೆ, ಅವರೇನು ಕ್ರಿಮಿನಲ್ ಅಲ್ಲ, ಅವರ ಮೇಲೆ ಏನು ಬೇರೆ ಬೇರೆ ಬೇಡದ್ದು ದರೋಡೆ ಕೇಸ, ದೇಶ ವಿರೋಧಿ ಕೃತ್ಯ ಮಾಡಿರುವಂಥದ್ದು ಏನೂ ಇಲ್ಲ. ಒಬ್ಬ ಸಾಮಾನ್ಯ ಮಹಿಳೆಯನ್ನು, ಏನೂ ಇಲ್ಲದ ಒಂದು ಮಹಿಳೆಯನ್ನು Modi ಯವರ ಹತ್ರ ಕಳಿಸಿರುವಂಥದ್ದನ್ನು ದೊಡ್ಡ ವಿವಾದ ಮಾಡುವವರಿಗೆ ನಾನು ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಈ ವಿವಾದ ಸುಮ್ಮನೆ ಅನಾವಶ್ಯಕವಾಗಿ ವಿವಾದ ಮಾಡೋದಕ್ಕಿಂತ ಮುಂದೆ ಈ ರೀತಿಯ ಇನ್ನೂ ಅನೇಕ ಕಾರ್ಯಕರ್ತರಿಗೆ ಅವಕಾಶವನ್ನು ಕೊಡಬೇಕು ಅಂತ ಯಾರಾದರೂ ಹೇಳಿದರೆ ಅದನ್ನು ಅತ್ಯಂತ ಪ್ರೀತಿಯಿಂದ ಸ್ವಾಗತ ನಾನು ಮಾಡ್ತೇನೆ. ಮತ್ತು ಇದು Udupi ಯ ಕಾರ್ಯಕ್ರಮ ಆಗಿರುವ ಕಾರಣಕ್ಕೋಸ್ಕರ ಮೇಜರ್ ಪೋರ್ಷನ್ Udupi ಯವರೇ ಅಲ್ಲಿಂದ ನಿಭಾಯಿಸಿರುವ ಕಾರಣ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಕೆಲವರಿಗೆ ಅವಕಾಶ ಕೊಟ್ಟಿದೆ. ಅದರಲ್ಲಿ ಸಾಮಾನ್ಯ ಸಾಮಾನ್ಯ ಕಾರ್ಯಕರ್ತರಿಗೆ ಕೂಡ ಅವಕಾಶವನ್ನು ಕೊಟ್ಟಿರುವಂಥದ್ದು ಮಾಡಿದ್ದೇವೆ. ನಾನು ಜಿಲ್ಲಾಧ್ಯಕ್ಷನಾಗಿ ನಮ್ಮ ಮಹಿಳಾ ಮೋರ್ಚಾದಲ್ಲಿ ಕೆಲಸ ಮಾಡುವ ಕಿಶೋರ್ರ ಹೆಂಡತಿಯನ್ನು ಕಳಿಸಿರುವಂಥದ್ದನ್ನು ನಾನು ಸಮರ್ಥನೆ ಮಾಡ್ತೇನೆ. ಮತ್ತು ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ, ನಾವು ಏನು ತಪ್ಪು ಮಾಡಲಿಲ್ಲ. ಯಾಕೆಂದರೆ ಅವರು ಏನು ಕ್ರಿಮಿನಲ್ ಅಲ್ಲ, ಮತ್ತೆ ಮತ್ತೆ ಹೇಳ್ತೇನೆ, ಅವರು ಒಂದು ಒಳ್ಳೆಯ ಸಂಸ್ಕಾರಯುತ ಒಂದು ಮನೆತನದಿಂದ ಬಂದಂಥ ಒಬ್ಬ ಜವಾಬ್ದಾರಿಯುತ ಕಿಶೋರ್ MLC ಅವರ ಹೆಂಡತಿ ಅಷ್ಟೇ.
ಸರ್, ಈಗ ನೆಕ್ಸ್ಟ್ ಈಗ ಪುತ್ತಿಲ ಪರಿವಾರದಿಂದ ಏನೋ 3 ಜನರನ್ನು ಅವ್ರನ್ನ ಹೊರಗೆ ಹಾಕಿದ ಅಥವಾ ಅವರು ಇನ್ನೂ ಕೂಡ BJPಯಲ್ಲಿ ಇದ್ದಾರಾ, ಏನದು?
ನೋಡಿ, ಭಾರತೀಯ ಜನತಾ ಪಾರ್ಟಿಯ ಮೇಲೆ ಅಭಿಮಾನ ಇಟ್ಟು, ಪ್ರೀತಿ ಇಟ್ಟು ಭಾರತೀಯ ಜನತಾ ಪಾರ್ಟಿಯ ವ್ಯವಸ್ಥೆಗೆ ಅನುಗುಣವಾಗಿ ಯಾರೆಲ್ಲ ಕೆಲಸ ಮಾಡ್ತಾರೆ ಅವರನ್ನು ಯಾರನ್ನೂ ಹೊರಗೆ ಹಾಕುವ ಪ್ರಶ್ನೆ ಇಲ್ಲ, ಅಥವಾ ಅದರ ಬಗ್ಗೆ ಚರ್ಚೆ ಮಾಡುವ ಅವಶ್ಯಕತೆಯೇ ಇಲ್ಲ.
ಅದನ್ನು ಕೂಡ ಮತ್ತೆ
ಭಾರತೀಯ ಜನತಾ ಪಾರ್ಟಿಯ ವ್ಯವಸ್ಥೆ, ಭಾರತೀಯ ಜನತಾ ಪಾರ್ಟಿಯ ಒಂದು ಸೂತ್ರದಡಿ, ಸಂಘಟನಾತ್ಮಕ ವ್ಯವಸ್ಥೆ ಅಡಿ ಯಾರು ಕೆಲಸ ಮಾಡ್ತಾರೆ ಅವರಿಗೆ ಎಲ್ರಿಗೂ ಅವಕಾಶ ಇದೆ, ಯಾರಿಗೂ ಅವಕಾಶ ಇಲ್ಲ ಅಂತ ನಾನು ಹೇಳುವುದಿಲ್ಲ. ಆದರೆ ಪಕ್ಷದ ವ್ಯವಸ್ಥೆ, ಪಕ್ಷದ ಸಂಘಟನಾತ್ಮಕ ವ್ಯವಸ್ಥೆ ಅಡಿ ಕೆಲಸ ಮಾಡಬೇಕು.
ಸರ್, ಈಗ ಏನು ಜಿಲ್ಲಾ ಇದು ಏನು ಗ್ರಾಮಾಂತರ ಮಂಡಲ ಮತ್ತು ನಗರ ಮಂಡಲದ ಒಂದು ವಿವಾದವನ್ನು ಕೂಡ ಇತ್ತೀಚೆಗೆ ಹೇಳಿದ್ರು. ಅಂದರೆ ನನಗೆ ಅದನ್ನು ಎರಡನ್ನು ಒಟ್ಟು ಮಾಡಿಕೊಟ್ರೆ ನಾನು ತಗೊಳ್ಳಿಕ್ಕೆ ರೆಡಿ ಅಂತ ಹೇಳುವಾಗೆ ಹೇಳಿದರು. ಅದಕ್ಕೆ ಪಕ್ಷ ಏನು ಅವರ ಏನಾದ್ರು ಹಿಂದೆ ಏನಾದ್ರು ಬೇರೆ ಏನಾದ್ರು ಮಾಡಿತ್ತಾ ಅಥವಾ ಏನದು?
ಭಾರತೀಯ ಜನತಾ ಪಾರ್ಟಿಯಲ್ಲಿ ಈಗಾಗಲೇ ಎರಡೂ ಮಂಡಲಕ್ಕೆ ದಯಾನಂದ್ ಶೆಟ್ಟಿ ಉಜಿರೆಮಾರ್ ಮತ್ತು ಶಿವಕುಮಾರ್ ಅಧ್ಯಕ್ಷರಿದ್ದಾರೆ. ಯಾವಾಗಲೂ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಧ್ಯಕ್ಷರ ಘೋಷಣೆ ಆದ ನಂತರ ಅವರಿಗೆ 3 ವರ್ಷದ ಅವಧಿ ಇರ್ತದೆ. ಹಾಗಿರುವಾಗ ಆ ಪ್ರಶ್ನೆ ಬರೋದಿಲ್ಲ. ಅವರು ಅಧ್ಯಕ್ಷರಾಗಿ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹಿಂದೆ ಏನಾದರೂ ಅವಕಾಶಗಳನ್ನು ಕೊಡಲಾಗಿತ್ತಾ? ಈ ಅಧ್ಯಕ್ಷರ ಆಯ್ಕೆಯ ಮೊದಲು ಏನಾದ್ರು ಸಮಯಾವಕಾಶವನ್ನು ಏನಾದ್ರು ಕೊಟ್ಟಿತ್ತಾ?
ಯಾರಿಗೆ?
ಈಗ ಪುತ್ತಿಲ ಅವರಿಗೆ ಅಧಿಕಾರ
ಅದೇ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡುವವರಿಗೆ ಸಾಮಾನ್ಯ ಕಾರ್ಯಕರ್ತನಿಂದ ಹಿಡಿದು ಜವಾಬ್ದಾರಿ ಇರುವ ಎಲ್ಲ ಕಾರ್ಯಕರ್ತರಿಗೆ ಒಂದೇ ಹೇಳೋದು, ಪಾರ್ಟಿಯ ಜೊತೆಯಾಗಿ ಸಂಘಟನಾತ್ಮಕವಾಗಿ ಯಾರೆಲ್ಲ ಕೆಲಸ ಮಾಡ್ತಾರೆ ಅವರಿಗೆ ಅವರ ಯಾರಿಗೂ ಕೂಡ ಇಂಥದೇ ಒಂದು ನಿಮಗೆ ಇದು ಪೋಸ್ಟ್ ಕೊಡ್ತೇವೆ, ಇಂಥದೇ ಒಂದು MLA ಮಾಡ್ತೇವೆ, ಇಂಥದೇ ಒಂದು ಮಾಡ್ತೇವೆ ಅಂತ ಯಾರೂ ಕೂಡ ಕೆಲಸ ಮಾಡೋದಿಲ್ಲ. ಪಾರ್ಟಿಯಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ನಾನು ಸಹ ಕೆಲಸ ಮಾಡ್ತಾ ಮಾಡ್ತಾ ಜಿಲ್ಲಾ ಅಧ್ಯಕ್ಷನಾಗಿದ್ದೇನೆ ಹೊರತು ನನಗೆ ಇಂಥದೇ ಕೊಡ್ತೇನೆ ಅಂತೇಳಿ ನಾನು ಬಂದದಲ್ಲ, ಯಾರೂ ಬರುವುದಿಲ್ಲ. ಪಕ್ಷದಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಅವರಿಗೆ ಏನೇನು ಸ್ಥಾನಮಾನ ಸಿಗಬೇಕು ಅದು ಎಲ್ಲವೂ ಸಿಗ್ತದೆ.